Hi friends, welcome back to my YouTube channel. ಇವತ್ತು ತುಂಬ ಈಸಿಯಾಗಿ ಮನೆಯಲ್ಲೇ ಕಿತ್ತಳೆ ಹಣ್ಣು ಜ್ಯೂಸ್ ಮಾಡೋಣ, ಅಂದರೆ ಆರೆಂಜ್ ಜ್ಯೂಸ್ ಮಾಡೋಣ. ಆರೆಂಜ್ ನಾವು ಎಲ್ಲ ಅಂಗಡಿಯಿಂದ ತೊಗೊಬಂದಾಗ ಅದು ಹುಳಿ ಇದೆಯೋ ಸ್ವೀಟ್ ಇದೆಯೋ ನಮಗೆ ಗೊತ್ತಾಗಲ್ಲ. ಹುಳಿ ಇದ್ದರೆ ನೀವು ಈ ಥರ ಜ್ಯೂಸ್ ಮಾಡ್ಕೊಳ್ಳಿ. ಮೊದಲಿಗೆ ಆರೆಂಜನ್ನ ಬಿಡಿಸ್ಕೊಂಡು ಆರೆಂಜ್ ಒಳಗಡೆ ಬೀಜ ಇರುತ್ತಲ್ಲ, ಬೀಜ ಎಲ್ಲ ತೆಗೆದುಬಿಡಿ. ಬೀಜನ ಜ್ಯೂಸಿಗೆ ಹಾಕಿದರೆ ಅದು ಕಹಿ ಬರೋ ಚಾನ್ಸಸ್ ಇರುತ್ತೆ ಜ್ಯೂಸು. ಅದಕ್ಕೆ ಇವಾಗ ಒಂದು ಮಿಕ್ಸಿ ಜಾರ್ಗೆ ಬಿಡಿಸ್ಕೊಂಡಿರೋ ಕಿತ್ತಳೆ ಹಣ್ಣೆಲ್ಲ ಹಾಕಿ ಸಕ್ಕರೆ ಹಾಕ್ಕೊಳ್ಳಿ. ನಿಮಗೆ ಸ್ವೀಟ್ ಎಷ್ಟು ಬೇಕಷ್ಟು ಸಕ್ಕರೆ ಹಾಕ್ಕೊಂಡು ಟೇಸ್ಟ್ಗೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳಿ. ತುಂಬ ಸ್ಮೂತ್ ಪೇಸ್ಟ್ ಆಗಬೇಕು, ಅಂದರೆ ತುಂಬ ನುಣ್ಣಗಾದರೆ ಸೋಸ್ಕೊಳ್ಳೋಕ್ಕೆ ತುಂಬ ಈಸಿ ಆಗುತ್ತೆ. ನೀವು ಸೋಸ್ಕೊಳ್ಳೋಕ್ಕೆ ಕಷ್ಟ ಆದರೆ ಒಂದು ಕಾಟನ್ ಬಟ್ಟೆಲಿ ಹಾಕಿ ನೀವು ಸೋಸ್ಕೋಬೋದು. ನಾನಿಲ್ಲಿ ಜರಡಿ ಇಟ್ಕೊತಾ ಇದ್ದೀನಿ ನೋಡಿ, ಹೀಗೆ ಸೋಸ್ಕೊಬೇಕು. ಜ್ಯೂಸ್ ರೆಡಿಯಾಗಿದೆ ಫ್ರೆಂಡ್ಸ್, ತುಂಬ ಸ ಚೆನ್ನಾಗಿರುತ್ತೆ. ಇವಾಗ ನೀವು ಸ್ವಲ್ಪ ಉಪ್ಪು ಬೇಕಿದ್ರೆ ಉಪ್ಪು ಹಾಕ್ಕೋಬೋದು, ಇಲ್ಲ ಸಕ್ಕರೆ ಬೇಕಿದ್ದರೆ ಸಕ್ಕರೆನೂ ಹಾಕ್ಕೋಬೋದು. ತುಂಬ ರುಚಿಯಾಗಿರುತ್ತೆ. ಜ್ಯೂಸ್ ರೆಡಿ ಆಯಿತು ನೋಡಿ. ಈ ಥರ ನಾವು ಮನೇಲೇ ಕಿತ್ತಳೆ ಹಣ್ಣು ಹುಳಿ ಇದ್ದಾಗ ಬಿಸಾಕೋ ಬದಲು ಈ ಥರ ಜ್ಯೂಸ್ ಮಾಡಿಕೊಂಡ್ರೆ ತುಂಬ ರುಚಿಯಾಗಿರುತ್ತೆ, ಹೆಲ್ತಿಗೂ ಕೂಡ ಅಷ್ಟೇ ಒಳ್ಳೆಯದು. ನೀವೊಂದ್ಸಲಿ ಮನೇಲಿ ಟ್ರೈ ಮಾಡಿ ನೋಡಿ, ನಿಮಗಂತೂ ತುಂಬ ಇಷ್ಟ ಆಗುತ್ತೆ. ಮತ್ತು ಕಿತ್ತಳೆ ಹಣ್ಣು ಸಿಪ್ಪೆನ ನೀವು ಬಿಸಾಕಬೇಡಿ, ಯಾಕಂದರೆ ಅದರಲ್ಲಿ ತುಂಬ ವಿಟಮಿನ್ಸ್ ಇರುತ್ತೆ. ಅದನ್ನು ಇಲ್ಲ ಗಿಡಕ್ಕೆ ಹಾಕಿ, ಇಲ್ಲಾಂದರೆ ಕಿತ್ತಳೆ ಹಣ್ಣು ಸಿಪ್ಪೆದು ನೀವು ಟೋನರ್ ಕೂಡ ಮಾಡ್ಕೋಬೋದು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.